ನಮಸ್ತೆ, Ammana Kairuchiಗೆ ಸ್ವಾಗತ. ಇವತ್ತು ನಾನು ದೊಪ್ಪ ಮೆಣಸಿನ್ಕಾಯಿನ ಬಜ್ಜಿ ಮಾಡೋದನ್ನು ಹೇಳ್ಕೊಡ್ತೀನಿ. ಈ ಬಜ್ಜಿನ ಎಲ್ಲರೂ ಮಾಡ್ತಾರೆ, ನಾನು ಕೂಡ ಮಾಡ್ತೀನಿ. ಮಾಡೋದ್ರಲ್ಲಿ ಒಬ್ಬೊಬ್ಬರು ಒಂದೊಂಥರ ವಿಭಿನ್ನವಾಗಿ ಮಾಡ್ತೀವಿ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ನಾನು ದೊಪ್ಪ ಮೆಣಸಿನ್ಕಾಯಿ ಬಜ್ಜಿ ಮಾಡೋಕ್ಕೋಸ್ಕರ ದೊಪ್ಪ ಮೆಣಸಿನ್ಕಾಯಿ ತಗೊಂಡಿದ್ದೀನಿ 5ರಿಂದ 6, ಕಡಲೆ ಹಿಟ್ಟು ತಗೊಂಡಿದ್ದೀನಿ, ನೀರುಳ್ಳಿ ತಗೊಂಡಿದ್ದೀನಿ, ನಿಂಬೆಹಣ್ಣು ತಗೊಂಡಿದ್ದೀನಿ, ಸೋಡಾ ಪುಡಿ, ಅಚ್ಚ ಖಾರ ಪುಡಿ, ಜೀರಿಗೆ, ಉಪ್ಪು, ಎಣ್ಣೆ ತಗೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಯಾವ ರೀತಿ ಇದನ್ನೆಲ್ಲ ಬಳಸ್ಕೊಂಡು ಯಾವ ರೀತಿ ಅಡುಗೆ ಮಾಡ್ಬೇಕು ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಗ್ಯಾಸ್ ಹಚ್ಚಿ ಎಣ್ಣೆ ಕಾಯಕ್ಕಿಡೋಣ. ಒಂದು ಕಡೆ ಎಣ್ಣೆ ಕಾಯ್ತಾ ಇರಲಿ, ಇನ್ನೊಂದು ಕಡೆ ಈ ಮೆಣಸಿನ್ಕಾಯಿನ ತೊಳೆದು ಬಟ್ಟೆಲಿ ಒರೆಸಿದ್ದೀವಿ. ಯಾಕಂದರೆ ಇದನ್ನು ನೇರವಾಗಿ ಎಣ್ಣೆಗೆ ಹಾಕ್ತೀನಿ, ಕಡಲೆ ಹಿಟ್ಟು ಜೊತೆ ಹಾಕಲ್ಲ, ನೇರವಾಗಿ ಹಾಕಿ ಮಾಡೋ ಅಡುಗೆ ಆಗಿರೋದ್ರಿಂದ ತೊಳೆದು ಒರೆಸಿಟ್ಟಿದ್ದೀನಿ, ನೀರಿನ ಅಂಶ ಇರಬಾರ್ದು ಅಂತ. ಇದು ನಾನೀಗ ಹೆಚ್ಕೊಳ್ತೀನಿ. ಮೆಣಸಿನ್ಕಾಯಿನ ತೊಳೆದು ಒರೆಸಿರೋ ಮೆಣಸಿನ್ಕಾಯಿನ ಈ ರೀತಿ ತಗೊಳ್ಬೇಕು. ಇದು ಸ್ವಲ್ಪ, ಯಾಕಂದರೆ ನಾನು ನಿಮಗೆ ಹೇಳಿದೆ, ನಾನು ಮಾಡೋ ವಿಭಿನ್ನಗಳು ರೀತಿಗಳು ಬೇರೆ ಬೇರೆ ಇರುತ್ತೆ ಅಂತ. ಸ್ವಲ್ಪ ಈ ಥರ, ಯಾಕಂದರೆ ನೇರವಾಗಿ ಎಣ್ಣೆಗೆ ಹಾಕೋದ್ರಿಂದ ಸಿಡಿಬಾರ್ದು ಅನ್ನೋ ಕಾರಣಕ್ಕೆ ಒಂದು ಹೋಲ್ ಟೈಪ್ ಮಾಡಿದ್ದೀನಿ. ಇದು ಇಷ್ಟೇ ಆಗಿರುತ್ತೆ. ಪ್ರತಿಯೊಂದು ಮೆಣಸಿನ್ಕಾಯಿ ಕೂಡ ಅದೇ ರೀತಿಯಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ, ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೌಲು ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆನ ಕೆಲವರು ತಿನ್ನೋರು ಹಾಕ್ಬೋದು, ತಿಂದಿದ್ದವ್ರು ತೊಂದರೆ ಇಲ್ಲ, ಜೀರಿಗೆ ಅವಶ್ಯಕತೆ ಇಲ್ಲ. ನನ್ನ ಮನೇಲಿ ಜೀರಿಗೆ ತಿಂತಾರೆ, ಹಾಗಾಗಿ ಜೀರಿಗೆನ ಸಿಗಲಿ ಆವಾಗ ಅವಾಗ ಬಾಯಿಗೆ ಅನ್ನೋ ಕಾರಣಕ್ಕೆ ಜೀರಿಗೆನ ಹಾಕಿದ್ದೀನಿ. ಒಂದು ಚಿಟಿಕೆ ಸೋಡಾ ಪುಡಿ. ಇದನ್ನು ನೀರಲ್ಲಿ ಕಲಿಸ್ಕೊಳ್ಬೇಕು. ಕಲಸುವಾಗ ಅದ ನೋಡ್ಕೊಂಡು ಕಲಸಿ, ತುಂಬ ನೀರಾದರೆ ಚೆನ್ನಾಗಿರಲ್ಲ, ಹಾಗಾಗಿ ಅದನ್ನು ನೋಡ್ಕೊಂಡು ಕಡಲೆ ಹಿಟ್ಟನ್ನು ಕಲಿಸ್ಕೋಬೇಕು. ಹದವಾಗಿ ನೀಟಾಗಿ ಒಂದು ಗಂಟಿಲ್ದಂಗೆ ಕಲಿಸ್ಕೋಬೇಕು. ಗಂಟಿದ್ರೆ ಹಿಟ್ಟು ಹಾಗಾಗಿ ಸಿಗುತ್ತೆ, ಅದಕ್ಕೋಸ್ಕರ. ಕಾಯಕ್ಕಿಟ್ಟಿದ್ದೆ, ಕಾದಿದೆಯಾ ನೋಡ್ತೀನಿ. ಹಾಂ, ಎಣ್ಣೆ ಕಾದಿದೆ. ಈಗ ಕಾದಿರೋ ಎಣ್ಣೆಗೆ ಇದು ಏನು ಮೆಣಸಿನ್ಕಾಯಿ ಇದೆ, ಈ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಸಿಡಿಬಾರ್ದು ಅನ್ನೋ ಕಾರಣಕ್ಕೇ ಹೋಲ್ಗಳನ್ನ ಮಾಡೋದು, ಇಲ್ಲಾಂದರೆ ಸಿಡಿದು ಬಿಡುತ್ತೆ ಮುಖಕ್ಕೆ. ಅದಕ್ಕೋಸ್ಕರ ಸ್ವಲ್ಪ ಹೋಲ್ಗಳನ್ನ ಮಾಡಿದ್ದು.
ಅದು ಗಾಳಿ ಹೊರಗೆ ಹೋಗ್ಲಿ ಅನ್ನೋ ಕಾರಣಕ್ಕೆ ಮೆಣಸಿನ್ಕಾಯಿನ ಸ್ವಲ್ಪ ಸ್ವಲ್ಪ ತೂತ ಮಾಡಿದ್ದೀನಿ. ಇಲ್ಲ ಅಂತಂದರೆ ಅದಿಷ್ಟೊತ್ತಿಗೆ ಒಂದು ದೊಡ್ಡದಾಗಿ ಸೌಂಡ್ ಬಂದು ಮುಖಕ್ಕೆಲ್ಲ ಎಣ್ಣೆ ಹಾರಿರೋದು. ಅದನ್ನು ಮಾತ್ರ ಮರಿದಲೇ ಮಾಡಬೇಕು. ನಾನು ಆವಾಗಲೇ ಹೇಳಿದಾಗೆ ಮಾಡೋ ವಿಧಾನಗಳು ಬೇರೆ ಬೇರೆ ಇರುತ್ತೆ. ನೀವು ತುಂಬ ಮುಖ್ಯವಾಗಿ ಗಮನದಲ್ಲಿಟ್ಕೋಬೇಕಾಗಿರೋದು ಏನು ಅಂತಂದರೆ ಮೆಣಸಿನ್ಕಾಯಿಗೆ ಒಂದು ಹೋಲ್ ಹಾಕಲೇಬೇಕು, ಅದನ್ನು ಬಿಟ್ಟು ಬೇರೆ ಮರಿಲೇಬಾರ್ದು ಯಾವುದೇ ಕಾರಣಕ್ಕೆ. ಆಮೇಲೆ ಅಮ್ಮ ಹೇಳಿದ್ರು ಮೆಣಸಿನ್ಕಾಯಿ ಬೋಂಡ ಮಾಡಿದ್ರೆ ಹಂಗೆ ಅಂದರೆ ಅಲ್ಲ ಆಗೋದಾಗಲ್ಲ, ಹೋಲ್ ಆಗಿದ್ದರೆ ಏರು ಹೊರಗಡೆ ಹೋಗುತ್ತೆ ಅನ್ನೋ ಕಾರಣಕ್ಕೆ ಇವಾಗ ಗ್ಯಾಸ್ನ ಆಫ್ ಮಾಡಿ ಈ ಮೆಣಸಿನ್ಕಾಯಿನ ತಗೊಳ್ತಾ ಇದ್ದೀನಿ. ಯಾಕಂದರೆ 2ರಿಂದ 3 ನಿಮಿಷ ಇದು ತಣ್ಣಗಾಗಬೇಕು. ನೆಕ್ಸ್ಟು ಏನು ಮಾಡಬೇಕು, ಅದಕ್ಕೆ ಇನ್ನು 3 ನಿಮಿಷ ನಾವು ಕಾಯಬೇಕಾಗುತ್ತೆ. ಸ್ವಲ್ಪ ತಣ್ಣಗಾಗಬೇಕು, ಅದಕ್ಕೋಸ್ಕರ ಕಾಯಲೇಬೇಕು ಇದಕ್ಕೆ. ಈಗ ನೋಡಿ ಮೆಣಸಿನ್ಕಾಯಿ ಮೆತ್ತವಾಗಿ ಬೆಂದಿದೆ, ಕಲರ್ ಕೂಡ ಬದಲಾಗಿದೆ ಆಗಿದೆ. ಒಂದೆರಡು ನಿಮಿಷ ತಣ್ಣಗಾಗಲಿ ಇದು. ಗ್ಯಾಸ್ನ ಕೂಡ ಆಫ್ ಮಾಡಿದ್ದೀನಿ. ಇವಾಗ 5 ನಿಮಿಷ ಆಗಿದೆ. ತೆಗೆದು ಮೆಣಸಿನ್ಕಾಯಿನ ಸ್ವಲ್ಪ ತಣ್ಣಗಾಗಿದೆ. ತಣ್ಣಗಾದ ನಂತರ ಎಣ್ಣೆ ಮತ್ತೆ ಕಾಯಕ್ಕೆ ಇಟ್ಟು ಕಾಯ್ದಿದೆ, ಎಣ್ಣೆ ಕೂಡ ಕಾಯ್ದಿದೆ. ಈಗ ಈ ಮೆಣಸಿನ್ಕಾಯಿನ ಈ ರೀತಿ ತಗೊಂಡು ನೋಡಿ, ಈ ಥರ ಫುಲ್ ಭಾಗ, ಈ ರೀತಿ ಫುಲ್ ಭಾಗ ಹದ್ದಬೇಕು ಎಣ್ಣೆ ಕಡಲೆ ಹಿಟ್ಟಲ್ಲಿ ಹದ್ಬಿಟ್ಟು ಇದನ್ನು ಮತ್ತೆ ಈ ರೀತಿ ಬಿಡಬೇಕು. ಇವಾಗ ಒಂದು ಸೈಡ್ ಬೆಂದಿದೆ, ಒಂದು ಮುಕ್ಕಾಲು ಭಾಗ ಬೆಂದಿದೆ, ಇನ್ನೊಂದು ಸತಿ ಬೇಯಬೇಕಾಗುತ್ತೆ. ಇವಾಗ ಸ್ವಲ್ಪ ಈ ಥರ ಮಗ್ಚಿ ಹಾಕೋಣ, ಎರಡು ಕಡೆ ಬೇಯಬೇಕಲ್ವ, ಹಾಗಾಗಿ ಈ ರೀತಿ ಮಗ್ಚಿ ಹಾಕುವ. ಇದು ಬೇಯಲಿ. ಇದು ಬೇಯೋ ಅಷ್ಟೊತ್ತಿಗೆ ನೀವು ಅಂದ್ಕೊಂಡಿರ್ಬೋದು ಈ ಖಾರ ಪುಡಿ ಏನು ತಗೊಂಡ್ರು, ನಿಂಬೆಹಣ್ಣು ಏನಕ್ಕೆ ತಗೊಂಡಿದ್ದಾರೆ ಅಂತ, ಅದನ್ನು ಕೂಡ ಹೇಳ್ತೀನಿ ನೋಡಿ. ಈ ಒಂದು ಸ್ಪೂನು ಚಿಕ್ಕ ಅರ್ಧ ಟೇಬಲ್ ಸ್ಪೂನಷ್ಟು ಖಾರ ಪುಡಿ ತಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ತಗೊಂಡಿದ್ದೀನಿ. ಇದೆರಡನ್ನೂ ಈ ರೀತಿ ಮಿಶ್ರಣ ಮಾಡ್ತೀನಿ. ಇದನ್ನು ಯಾವಾಗ ಬಳಸ್ಬೇಕಂತ ಈಗ ಹೇಳ್ತೀನಿ ನೋಡಿ. ಇದನ್ನು ಪಕ್ಕಕ್ಕಿಟ್ಟಿರೋಣ. ನಿಂಬೆಹಣ್ಣು ಕೂಡ ಕುಯ್ದು ಈ ರೀತಿ ಇಟ್ಟಿದ್ದೀನಿ, ಕಟ್ ಮಾಡಿ. ಇದನ್ನು ಯಾವಾಗ ಬಳಸ್ಬೇಕಂತ ನಾನು ಹೇಳ್ತೀನಿ.
ಇವಾಗ ಬೆಂದಿದೆ ಪೂರ್ತಿಯಾಗಿ, ತೆಗಿತಾ ಇದ್ದೀನಿ ನೋಡಿ. ಈ ರೀತಿ ಕಲರು ಗೋಲ್ಡನ್ ಕಲರ್ ಬಂದಿದೆ. ಇವಾಗ ಇದು ಆಗಿದೆ ಅಂತ ಅರ್ಥ. ಬೋಂಡನೇ ಮುಗೀತು. ನೀರುಳ್ಳಿ ಇದನ್ನೆಲ್ಲ ಏನಕ್ಕೆ ತಗೊಂಡ್ರು ಅಂತ ಯೋಚನೆ ಮಾಡ್ತಿದ್ದೀರಲ್ಲ, ಅದನ್ನು ಹೇಳ್ತೀನಿ ಈಗ ಏನು ಮಾಡಬೇಕು ಅಂತ. ನಿಂಬೆಹಣ್ಣು ನೀರುಳ್ಳಿಯಿಂದ ಏನು ಪ್ರಯೋಜನ. ಇವಾಗ ಮೆಣಸಿನ್ಕಾಯಿ ಬೋಂಡ ತೆಗ್ದಿದ್ದೀನಿ. ಇದನ್ನು ಈ ರೀತಿ ಈ ಥರ ಕಟ್ ಮಾಡ್ಕೋಬೇಕು. ಬಿಸಿ ಬಿಸಿ ಇದ್ದಾಗಲೇ ಕಟ್ ಮಾಡ್ಕೋಬೇಕು ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಈ ರೀತಿ 4 ಪೀಸ್ ಮಾಡ್ಕೋಬೇಕು ಇದನ್ನ. ಯಾಕಂದರೆ ನಾನು ಹೇಳಿದ್ನಲ್ವ ಮುಂದೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ ಅಂತ. ಈ ರೀತಿ 4 ಪೀಸನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಇದೇನು ಕಟ್ ಮಾಡಿದ್ದೀವಿ, ಇದಕ್ಕೆ ಈ ಉಪ್ಪು ಮತ್ತು ಅಚ್ಚ ಖಾರ ಪುಡಿ ಅಂತ ತಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಉದುರಿಸ್ಕೊಳ್ಬೇಕು, ಯಾಕಂದರೆ ಒಳಗಡೆ ಕೂಡ ಟೇಸ್ಟ್ ಬರಲಿ ಅನ್ನೋ ಕಾರಣಕ್ಕೆ ಉದುರಿಸ್ಕೊಳ್ಬೇಕು. ಉದುರಿಸ್ಕೊಂಡಿದ್ದ ನಂತರ ಇದೇನು ನೀರುಳ್ಳಿ ಏನು ಹೇಳಿದೆ ನಿಮಗೆ, ಈ ಬಜ್ಜಿಗೆ ನೀರುಳ್ಳಿನೇ ಹೆಚ್ಚು ರುಚಿ ಕೊಡೋದು. ಇದು ದಾವಣಗೆರೆಯಲ್ಲಿರೋರಿಗೆ ಗೊತ್ತಾಗುತ್ತೆ, ದಾವಣಗೆರೆಯಲ್ಲಿ ತುಂಬ ಮಾಡ್ತಾರೆ ಇದನ್ನು. ಈ ರೀತಿ ನೀರುಳ್ಳಿ ಹಾಕ್ಕೊಂಡು ಇದಕ್ಕೆ ನಿಂಬೆಹಣ್ಣಿಗೆ ಒಂದು ಚಿಟಿಕೆ ನಿಂಬೆಹಣ್ಣು ರಸ ಈ ಥರ ಹಿಂಡ್ಕೊಂಡ್ರೆ ಇದು ಏನು ಬಜ್ಜಿ ರೆಡಿ, ದೊಪ್ಪ ಮೆಣಸಿನ್ಕಾಯಿ ಬಜ್ಜಿ ರೆಡಿಯಾಗಿದೆ. ತಿಂದು ರುಚಿ ನೋಡಬೇಕಷ್ಟೆ.
ಇದಕ್ಕೆ ಮೆಣಸಿನ್ಕಾಯಿ ಹಾಕಿ ನೀರುಳ್ಳಿ ಹಾಕ್ಕೊಂಡು ಒಳ್ಳೆ ಮಳೆ ಟೈಮು ಖಾರವಾಗಿ ಮೆಣಸಿನ್ಕಾಯಿ, ಅದ್ರ ಜೊತೆಗೆ ನೀರುಳ್ಳಿ ಭಾಳ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ. ಇದು ರುಚಿನೇ ಬೇರೆ ರೀತಿ ಕೊಟ್ಟಿದೆ. ಮಾಮೂಲಿ ಮೆಣಸಿನ್ಕಾಯಿ ಬಜ್ಜಿಗಿಂತ ಇದೇನೋ ಒಂಥರ ದಪ್ಪ ಮೆಣಸಿನ್ಕಾಯಿ ಅಂತಲೂ ಗೊತ್ತಾಗ್ತಲ್ಲ, ಏನಿಲ್ಲ, ತುಂಬ ರುಚಿ ಚೆನ್ನಾಗಿದೆ. ನೀವು ಕೂಡ ಮನೇಲಿ ಮಾಡಿ, ಇಷ್ಟ ಆಗುತ್ತಾ ನೋಡಿ. ಇಷ್ಟ ಆದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಉತ್ತರ ತಿಳಿಸಿ, ಚೆನ್ನಾಗಿತ್ತಮ್ಮ ಅಂತೇಳಿ ಖುಷಿ ಪಡ್ತೀನಿ. ನಾನೇನೋ ತಪ್ಪಿದ್ರೆ ಅದನ್ನು ತಿದ್ದಕ್ಕೆ ಪ್ರಯತ್ನ ಪಡಿ. ಮತ್ತೆ ನಾನು ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ, ಇನ್ನೊಂದು ಅಡುಗೆ ಜೊತೆ. ನಮಸ್ಕಾರ.